ಯಾಕೆ ಕೊಟ್ಟಿಲ್ಲ ತಮಿಳ್ನಾಡಲ್ಲಿ ಕಣ್ಸ್ರಿಲ್ವ ಹ್ಞೂ ಹಾಂ ನಮಗೆ ಅಷ್ಟು ಪೊಲಿಟಿಕಲ್ ತೆರಿದಪ್ಪ ಯಾಕೆ ಕಡೆ ಪುಡಿ ಪೊಲಿಟಿಕಲ್ ಯಾಕೆ ತಿಳಿಯೋದು ನಮ್ಮಳೆ ಬಂದಿರಬೇಕು ನಮ್ಮ ಮೇಲೆ ಒಂದಾರ ಬರಬೇಕಾಯ್ತು ಸಾರ್ ಅಷ್ಟೇ ಅಲ್ಲಿ ತೆಪ್ಪ ಓಡಿಸುವ ಸಾಮಾನ್ಯ ವ್ಯಕ್ತಿಯೊಬ್ಬ ರಾಜಕಾರಣದ ಬಗ್ಗೆ ಆಡಿರುವ ಮಾತುಗಳು ಈಗ ವೈರಲ್ ಆಗಿವೆ ತೆಪ್ಪ ಓಡಿಸ್ತಾನೆ ಈ ವ್ಯಕ್ತಿ ಅಣ್ಣಾಮಲೈ ಅವರನ್ನು ಕೊಯಂಬತ್ತೂರಿನಲ್ಲಿ ಯಾಕೆ ಸೋಲಿಸಿದ್ರಿ ಅಲ್ಲಿ ಯಾರು ಗಂಡಸ್ರಿಲ್ವಾ ಅಣ್ಣಾಮಲೈ ಎಂಥ ವ್ಯಕ್ತಿ ನಮ್ಮ ರಾಜ್ಯದಲ್ಲಿ ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಅವ್ರನ್ನ ಸೋಲಿಸ್ಬಿಟ್ರಲ್ಲ ಇನ್ನು ನಮ್ಮ ಈ ಹಿಂದೂಗಳು ಅಯೋಧ್ಯೆಯಲ್ಲಿ ಬಿ ಜೆ ಪಿಯನ್ನೇ ಸೋಲಿಸ್ಬಿಟ್ರು ಅದಕ್ಕೆ ಶ್ರೀರಾಮಚಂದ್ರ ಲಂಕೆಯಲ್ಲಿ ಸೀತಾಮಾತೆಯನ್ನು ಕರ್ಕೊಂಡ್ಬರುವಾಗ ವಾನರ ಸೇನೆ ಕರ್ ವಾನರ ಸೇನೆಯನ್ನು ಕರ್ಕೊಂಡೋಗಿದ್ದ ಏನಾದರೂ ಈ ಹಿಂದೂಗಳನ್ನು ಕರ್ಕೊಂಡು ಅಲ್ಲಿ ರಾವಣನ ಲಂಕೆ ಐಶ್ವರ್ಯ ನೋಡಿ ಇವರು ರಾವಣನ ಸೇನೆ ಸೇರ್ಕೊಬಿಡೋರು ಅಲ್ಲಿಯ ಐಶ್ವರ್ಯ ಐಭೋಗನ ಅನುಸರಿಸೋ ಅನ್ವ ಏನೋ ಅದನ್ನು ಅನುಭವಿಸೋಕೆ ಹೊರಡೋರು ಸೊ ಆ ಕಾರಣಕ್ಕೆ ರಾಮ ಯೋಚನೆ ಮಾಡ್ಕೊಂಡು ವಾನರ ಸೇನೆ ಸೀತಾ ಸೀತಾಮಾತೇನ ಕರ್ಕೊಂಬಂದ ಈ ಹಿಂದೂಗಳು ಒಗ್ಗಟ್ಟಾಗೋದಿಲ್ಲ ಅನ್ನೋದನ್ನು ಈ ವ್ಯಕ್ತಿ ಬಹಳ ಇಲ್ಲಿನ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಯು ಪಿಯಲ್ಲಿ ಆದಂಥ ಘಟನೆಗಳ ಬಗ್ಗೆ ಅತ್ಯಂತ ಆಕ್ರೋಶದಿಂದ ಹಾಗೆಯೇ ಅದನ್ನು ಸ್ವಲ್ಪ ಲಘು ಬಗೆಯಿಂದ ನಗ್ನಗ್ತಾ ಹೇಳ್ತಾರೆ ಅವ್ರನ್ನ ಸೋಲಿಸಿದ್ದು ತಮಿಳ್ನಾಡಿನಲ್ಲಿ ಈ ವ್ಯಕ್ತಿಗೆ ಬೇಸರ ಇದೆ ಸೊ ಅದನ್ನು ಚರ್ಚೆ ಮಾಡ್ತಾ ಇನ್ನೊಬ್ಬ ತಮಿಳ್ನಾಡಿನ ವ್ಯಕ್ತಿ ಜೊತೆ ಈ ವಿಚಾರ ಹಂಚ್ಕೊಂಡಿರುವಂಥ ವಿಡಿಯೋ ಈಗ ಹೊರಬಂದ ನಂತರ ಎಲ್ಲರೂ ಕೂಡ ಇದನ್ನು ಶೇರ್ ಮಾಡ್ತಾ ಇದ್ದಾರೆ ನೋಡಿದ್ರಲ್ಲ ಗೊತ್ತಾಯ್ತಲ್ಲ ನಮ್ಮ ಸನಾತನ ಹಿಂದೂ ಧರ್ಮ ಅನ್ನುವಂಥವರ ಪರಿಸ್ಥಿತಿ ಇದನ್ನ ಈ ಬುದ್ಧಿ ಇಲ್ಲಿನವ್ರಿಗೆ ಇದ್ದಿದ್ರೆ ಯು ಪಿ ಎನ್ನು ಗೆಲ್ಲಿಸ್ತಾ ಇದ್ರು ಅಣ್ಣಾಮಲೆಯನ್ನು ಗೆಲ್ಲಿಸ್ತಾ ಇದ್ರು ಅಲ್ಲಿ ಬಿಜೆಪಿನೇ ಅಂತ ಬಿಜೆಪಿಯ ಕಾರ್ಯಕರ್ತರು ಬಿಜೆಪಿಯ ಗ್ರೂಪ್ಗಳಲ್ಲಿ ಇದನ್ನ ಹೆಚ್ಚಾಗಿ ಶೇರ್ ಮಾಡ್ತಾ ಇದಾರೆ ಈ ವಿಡಿಯೋ ವೈರಲ್ ಆಗ್ತಾ ಇದೆ ನೋಡಿ ಈ ರಂಗಪ್ಪನಿಗೆ ಬುದ್ಧಿ ನಮ್ಮಲ್ಲಿರೋ ಮಂಗಪ್ಪಗಳಿಗೆ ಹಿಂದೂಗಳಿಗೆ ಇಲ್ವಲ್ಲ ಅನ್ನುವಂತ ಬೇಸರವನ್ನ ಸೋಷಿಯಲ್ ಮೀಡಿಯಾ ಒಂದಷ್ಟು ಜನ ಆಕ್ರೋಶದ ಮೂಲಕ ವ್ಯಕ್ತಪಡಿಸ್ತಾ ಇದನ್ನ ಶೇರ್ ಮಾಡ್ತಾ ಇದ್ದಾರೆ ಯಾಕೆ ಕೊಟ್ಟಿರೋ ತಮಿಳ್ನಾಡ್ರಿಲ್ವಾ

ಮೈಸೂರು डिस्ट्रिक्टನ ಆಡಾವರ್ಷಿಗೆ ಬಂದವರು ಅಂತವರ ಕೊಯಮಂತು ಅಲ್ಲಿ ನೀವು ಒಂದು ಸೀಟು ಕೊಡ್ನಿರಲ್ಲ తమిళನಾಡು ಜನ ಸರಿನಾ ನಾವು ಅವರಿಗೋಸ್ಕರ ತಪ್ಪ ಕಷ್ಟ ಪಡ್ತೀರೋ ವೋಟ್ ಹಾಕಲ್ಲ 나 ಏನು ಮಾಡಲಿಪ್ಪ ನೀವು ಏನು ಮಾಡೋ ಜನ ಮಾಡಬೇಕು ಸ್ವಾಮಿ ಅದಕ್ಕೆ ರಾಮ ಹಿಂದೂಗಳು ಕರ್ಕ ಎಲ್ಲ ವಾನರ್ಸ್ ಏನ ಕರ್ಕ ಹೋಗಿ ಲಂಕೆಯಲ್ಲಿ ರಾವಣನ ಗೆತ್ಕ ಬಂದು ಅದೇ ನಮ್ಮ ಹಿಂದೂಗಳ ಕರ್ಕೋಗಿದ್ರ ಎಲ್ಲ ರಾವಣನ ಐಶ್ವರ್ಯ ನೋಡಿ ಎಲ್ಲ ರಾವಣ್ ರಾಜ್ಯ ಹಿಂದೂಗಳು ಅದಕ್ಕೆ ರಾಮ ಹಿಂದೂಗಳ ಕರ್ಕೋನಿಲ್ಲ ವಾನೆಲ್ಲ ಸೇನಾರ ಕರ್ಕೋತು ಅದಕ್ಕ ರಾಮ ಬಂದು ನಮ್ಮ ಹಿಂದೂಗಳು ಕರ್ಕೋಗಿದ್ರ ಅವತ್ತು ರಾಮ ಇದ್ದಾಯ್ತಿರ್ಲಿಲ್ಲ ಎಲ್ಲ ರಾವಣ್ ರಾಜ್ಯಕ್ಕೆ ಸೇರ್ಕೊಳ್ಳೋರು ಎಲ್ಲ ರೈಸರ್ ಅಂತ ನೋಡಿದ್ರಲ್ಲ ಅಂತ ಜನ ನಮ್ಮ ಹಿಂದೂ ಜನ ಇರೋದು ಎಲ್ಲ ಫ್ರೀ ಫ್ರೀಗೆ ಒಬ್ಬ ಪರ್ಸನ್ ಬೇಕಲ್ಲ ಯುದ್ಧವಂತರ್ ಬೇಕಾಗಿಲ್ಲ ಅವ್ರಗ ಬಿಟ್ಟಿ ಬಾಗ್ಯ ಬೇಕು ಸುಳ್ಳುನ್ ಬಾಗೆ ಬೇಕು ಸುಳ್ಳುನ್ ಭರವಸೆ ಬೇಕು ಜಾತಿ ಬೇಕು ಜಾತಿ ಜಾತಿ ಏನ್ ಸ್ವಾಮಿ ಒಂಡ್ ಗುಟ್ಟ ಅಣ್ಣ ತಮ್ಮ ನಿಂಬಲ್ಲ ಜಾತಿಗೆ ಒಟ್ಟು ಓಟ್ ಕೊಡ್ಬೇಕು ಕರೆಕ್ಟ್ನಾ ಒಂದ್ ಗುಟ್ಟಿರೋರ್ಗೆ ನನಗೆ ಮನೆ ಹಬ್ಬರ ಗದ್ದು ಒಡದಾಡ್ಕೊ ಓಟ್ ಹೋಗ್ತಾರೆ ಜಾತಿ ಓಟಾಗಿ ಏನ್ ಪ್ರಯತ್ನ ಬಂದಿರಬೇಕು ಅಣ್ಣ ಮಲೆ ಒಂದಾರ ಬರ್ಬೇಕಾಯ್ತು ಸ್ವಾಮಿ ಕೇಳ ಅಣ್ಣ ಮಲೆ ಒಂದಾರ ಬರ್ಬೇಕಾಯ್ತು ನಿಮ್ ತಮಿಳ್ನಾಡ್ಲೆ ಅಮ್ಮ ಪಕ್ಷ ಒಂದಿಲ್ಲ ಅಂತ ಸಾಲ ಸ್ಟಾಲಿನ್ ಮಗ ನಮ್ಮ ಹಿಂದೂ ತತ್ವ ಬೆಳೆದವ್ರಿಗೆ ನೀವು ನಲ್ವತ್ತು ಸೀಟ್ ಕೊಟ್ಟಿದ್ರಲ್ಲ ಎಂತ ಮೂರ್ಖ ಅಲ್ಲಿ ಹಿಂದೂಗಳು ಮೂವತ್ತೊಂಬತ್ ಸೀಟ್ ಕೊಟ್ಟರು ನಮ್ ಹಿಂದೂ ನಮೇ ತುಂಬಾ ಕಷ್ಟವಾದ ಜನ ಕಲಿಬೇಕು ಕಲ್ತಿಲ್ಲ ಅಂದ್ರೆ ಈಗ ಕಲಿಯಲ್ ಇನ್ನೇನು ಇನ್ನೇ ಸ್ವಾಮಿ ನಮ್ಗೆ ಕಲಿಯೋದು ಹಾ ಸ್ಟಾಲಿನ್ ಮಗ ಎಂತ ಹೇಳಿಕೆ ಕೊಟ್ಟಿದ್ ಇಲ್ಲ ಅಂತ ಕೊಟ್ರ ಸನಾತನ ಧರ್ಮ ಇಲ್ಲದೇ ಹುಟ್ಟಿದನಾ ಸನಾತನ ಧರ್ಮದಿಂದ ಉಟ್ಟಿರೋದು ಬಂದಿರಬೇಕು ಬಂದಿರ್ಬೇಕು ಮನೆ ಒಂದಾರ ಬರ್ಬೇಕಾಯ್ತು ಸರ್ ಆ ಅಲ್ಲಿ